ನನ್ನ ಹೆಸರೇನು ಮೆನ್ಷನ್ ಆಗಿಲ್ಲ ಅದರಲ್ಲಿ ಅಂತ ಹೇಳ್ತಾರೆ. ಅದಕ್ಕೆ ನಿಮ್ಮ ಗಮನಕ್ಕೆ ಇಲ್ಲಿರ್ತಕ್ಕಂಥ ಮಾಧ್ಯಮದ ಮತ್ತು ಸಾರ್ವಜನಿಕರ ಗಮನಕ್ಕೆ ತರಲಿಕ್ಕೆ ಇವರ ಹೆಸರು ಹೇಗೆ ಮೆನ್ಷನ್ ಆಗಿದೆ ಅಂತ ನಾನು ಓದ್ಬಿಡ್ತೀನಿ. ಸಾಮಾನ್ಯವಾಗಿ ನಾವು ಎಕ್ಸ್ಟೆಂಪ ಮಾತಾಡಿದ್ರೆ ಇವ್ರ ಮನ್ಸಿಗೆ ಬಂದಂಗೆ ಮಾತಾಡ್ತಾರೆ ಅಂತ ನಾನು ಓದ್ತೀನಿ ಇದನ್ನ. ಪತ್ರದಲ್ಲಿ ಇಲ್ಲ ಅಂತ ಹೇಳ್ತಾರಲ್ಲ, ಈ ಡೆತ್ ನೋಟ್ ಅಲ್ಲಿ ಇದೆ. ನಾನು ಓದ್ತೀನಿ, ದಯಮಾಡಿ ಕೇಳಿಸ್ಕೊಳ್ಳಿ. ನನಗೆ ಪ್ರಿಯಾಂಕ ಖರ್ಗೆ ಅವರು ಹೇಳಿದ ಮಾತು ದಾಟುವುದಿಲ್ಲ ಎಂದು ಹೇಳಿಕೊಂಡಿರುತ್ತಾನೆ. ಯಾರದು? ರಾಜು ಎಂತವನು? ರಾಜು ಕಪ್ಪನವ್ರು ಹೇಳಿರೋದು. ಈ ಟೆಂಡರ್ ಮಾಡಿಸಿಕೊಡಲು 5% ದುಡ್ಡಿನ ಬೇಡಿಕೆ ಇಟ್ಟಿರುತ್ತಾನೆ. ಯಾರು? ಕಪ್ಪನೂರು. ನಾನು ಪ್ರಿಯಾಂಕ ಖರ್ಗೆ ಅವರು ಹೇಳಿದ ನನ್ನ ಮಾತನ್ನು ದಾಟುವುದಿಲ್ಲ ಎಂದು ಹೇಳಿಕೊಂಡಿದ್ದಾನೆ. ಸುಮಾರು 5-6 ಬಾರಿ ಇಬ್ಬರು Bengaluru ಇಗೆ ಹೋಗಿ ಮಾನ್ಯ ಮಂತ್ರಿಗಳ ಜೊತೆಗೆ ಭೇಟಿಯಾಗಿರುತ್ತೇವೆ. ಆದರೂ ಮಾನ್ಯ ಮಂತ್ರಿಗಳು ಅಂದಿನ ಚೀಫ್ ಎಕ್ಸಿಕ್ಯೂಟಿವ್ ಆಫೀಸರ್ ಇಜಾಜ್ ಹುಸೇನ್ ರವರಿಗೆ ಮೊಬೈಲ್ ಕಾಲ್ ಮೂಲಕ ಟೆಂಡರ್ ಮಾಡಿಕೊಡು ಎಂದು ಹೇಳಿರುತ್ತಾರೆ. ಈತ ಇದನ್ನು ಎರಡನೇ ಸೆಂಟೆನ್ಸ್ ಅಲ್ಲಿ ಇರೋದು. ಈತ ಇದನ್ನು ಮಾನ್ಯ ಮಂತ್ರಿಗಳಿಗೆ ಹೇಳಿ ಮಾಡಿಸಿಕೊಳ್ಳುತ್ತೇನೆ. ಮಾನ್ಯ ಮಂತ್ರಿಗಳು ಡಿಪಿಆರ್ ಚೀಫ್ ಸೆಕ್ರೆಟರಿ ಅವರಿಗೆ ಮೊಬೈಲ್ ಕಾಲ್ ಮೂಲಕ ಹೇಳಿರುತ್ತಾರೆ. ಆದ್ರೆ ಇದರಲ್ಲಿ ಬೀದರ್ನ ಬಿಲ್ಲುಗಳು ಮಾತ್ರ ಚೀಫ್ ಸೆಕ್ರೆಟರಿ ಮಾಡಿರುತ್ತಾರೆ. ಇದು ಡೆತ್ ನೋಟ್. ಈ ಡೆತ್ ನೋಟ್ ಅಲ್ಲಿ ಪ್ರಿಯಾಂಕ ಖರ್ಗೆ ಅವರ ಹೆಸರು ಬಂದಿರೋದ್ರಿಂದ ನೈತಿಕತೆ ಬಗ್ಗೆ ಬೊಕ್ಕಳೆ ಬಿಡ್ತೀಯಲ್ಲಪ್ಪ ನೀನು, ರಿಸೈನ್ ಮಾಡೀಗ. ರಿಸೈನ್ ಮಾಡಬೇಕು. ರಿಸೈನ್ ಮಾಡಿ ಎನ್ಕ್ವೈರಿ ಆಗಿ ನೀನು ತಪ್ಪಿತಸ್ಥ ಅಲ್ಲ, ಈ ಪ್ರಕರಣದಲ್ಲಿ ನೀನು ಭಾಗಿಯಲ್ಲ ಅನ್ನೋದು ಪ್ರೂವ್ ಆದ್ಮೇಲೆ ವಾಪಸ್ ಬಂದು ಮುಖ್ಯಮಂತ್ರಿ ಆಗು, ನಮ್ದೇನು ಅಭ್ಯಂತರ ಇಲ್ಲ. ಆದ್ರೆ ನೈತಿಕತೆಯ ಪಾಠ ಹೇಳ್ತಕ್ಕಂಥ ಸನ್ಮಾನ್ಯ ಪ್ರಿಯಾಂಕ್ ಖರ್ಗೆ ಅವರು, ಕಾನೂನಿನ ಪಾಠ ಹೇಳ್ತಕ್ಕಂಥ ಸನ್ಮಾನ್ಯ ಪ್ರಿಯಾಂಕ್ ಖರ್ಗೆ ಅವರು ಕಾನೂನು ವಿರುದ್ಧವಾಗಿ ನಡ್ಕೋತಾ ಇದ್ದಾರೆ. ಹಾಗಾಗಿ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡುವಂತ ಅವ್ರ ಮನೆಗೆ ಮುತ್ತಿಗೆ ಹಾಕಕ್ ಬಂದಿದ್ದೀವಿ.
ಎಷ್ಟು ಜನ ಬರ್ತೀರಿ ಹೇಳಿ ಅಂತ ಹೇಳಿದ್ರು. ನಿಮಗೆ ಟೀ ಕಾಫಿ ಕೊಡ್ತೀವಿ ಅಂತ ಹೇಳಿದ್ರು, ಎಳ್ನೀರ್ ಕೊಡ್ತೀವಿ ಅಂತ ಹೇಳಿದ್ರು. ಇದನ್ನೆಲ್ಲ ಮಾತಾಡಬಾರ್ದಾಗಿತ್ತು. ಸಾವಿನ ಮನೆಯಲ್ಲಿ ನಿಂತ್ಕೊಂಡು ನಗ್ನಗ್ತಾ ಬನ್ನಿ ನಿಮಗೆ ಕಾಫಿ ಕೊಡ್ತೀನಿ ಅಂತ ಹೇಳಬಾರ್ದಾಗಿತ್ತು. ಈಗ ಪೊಲೀಸ್ ಕಮಿಷನರ್ಗೆ ಹೇಳಿ, ಅವ್ರ ಮನೆಗೆ ಹೋಗ್ತೀವಿ ಈಗ, ನಮಗೆ ಕಾಫಿ ಟೀ ಎಳ್ನೀರು ಅರೇಂಜ್ ಮಾಡಿ. ಅವರೇ ಕರ್ದಿದಾರಲ್ಲ, ಬರ್ತೀವಿ ಈಗ, ಎಲ್ಲನೂ ಅರೇಂಜ್ ಮಾಡಿ. ವಿಶೇಷವಾಗಿ ಆತ್ಮಹತ್ಯೆ ಮಾಡ್ಕೊಂಡಿರ್ತಕ್ಕಂತ ಸಚಿನ್ ಪಾಂಚಾಳ್ ಇದಾರಲ್ಲ, ಅವ್ರ ಮನೆಯವ್ರನ್ನೆಲ್ಲ ಕರ್ಕೊ ಬರ್ತೀವಿ ನಿಮ್ ಮನೆ ಮುಂದೆ. ಉತ್ತರ ಹೇಳಿ ಅವ್ರಿಗೆ. ಈ ಸಂದರ್ಭದಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವ್ರಿಗೆ ನಾನು ಒತ್ತಾಯ ಮಾಡ್ತೀನಿ. ಅದೇನು ಎಲ್ಲ ಬಿಟ್ಬಿಟ್ಟು ಇಡೀ ಕ್ಯಾಬಿನೆಟ್ ನಿಂತುಬಿಟ್ಟಿದಾರಲ್ಲ ಇವ್ರ ಪರವಾಗಿ. ಏನು ಸಿದ್ದರಾಮಯ್ಯನವರೇ ಇಡೀ ಕ್ಯಾಬಿನೆಟ್ ನಿಂತು ಬಿಟ್ಟಿದ್ದೀರಿ ಪ್ರಿಯಾಂಕ್ ಖರ್ಗೆ ಪರವಾಗಿ, ಬೇರೆ ಯಾವ ಪ್ರಕರಣದಲ್ಲೂ ಇಲ್ಲ. ಯಾಕೆ ಸಿದ್ದರಾಮಯ್ಯನವರೇ ನಿಮ್ ಕುರ್ಚಿ ಅಳ್ಳಾಡ್ತಾ ಇದೀಯಾ, ಅದಕ್ಕೆ ನಿಂತಿದ್ದೀರಾ? ಸೊ ಇಡೀ ಸರ್ಕಾರಕ್ಕೆ ಗೊತ್ತಿದೆ ಈ ಘಟನೆಯಲ್ಲಿ ಡೈರೆಕ್ಟ್ಲಿ ಆರ್ ಇಂಡೈರೆಕ್ಟ್ಲಿ ಪ್ರಿಯಾಂಕ್ ಖರ್ಗೆ ಅವರ ಕೈವಾಡ ಇದೆ. ದೊಡ್ಡದಾಗಿ ಬಾಬಾ ಸಾಹೇಬ್ರ ಬಗ್ಗೆ ಮಾತಾಡ್ಕೊಂಡು ಸುಪಾರಿ ಕೊಡುವಂತ ಗುಂಪನ್ನ, ರೌಡಿಸಂ ಮಾಡೋ ಗುಂಪನ್ನ ಜೊತೆಲಿ ಇಟ್ಕೊಂಡು ರಾಜಕಾರಣ ಮಾಡ್ತಾ ಇದ್ದೀರಲ್ಲ ನೀವು. ಇದರಲ್ಲಿ ನನ್ನ ರೋಲ್ ಇಲ್ಲ ಅಂತ ಪ್ರೂವ್ ಮಾಡ್ಬೇಕು ಅಂದ್ರೆ ನೀವು ರಿಸೈನ್ ಮಾಡಿ ಎನ್ಕ್ವೈರಿ ಫೇಸ್ ಮಾಡ್ಬೇಕು. ಇಷ್ಟೇ ನಮ್ಮ ಒತ್ತಾಯ. ಕೆಲವರಿಗೆ ಡೌಟ್ ಇದೆ, ಎಲ್ಲನೂ ಬಿಟ್ಬಿಟ್ಟು ಪ್ರಿಯಾಂಕ್ ಖರ್ಗೆ ಮಲ್ಲಿಕಾರ್ಜುನ್ ಖರ್ಗೆ ಯಾಕೆ ಇಟ್ಕೊಂಡಿದ್ದಾರೆ ಅಂತ. ಈ ಪ್ರಕರಣ ಬರೋವರೆಗೂ ಪ್ರಿಯಾಂಕ್ ಖರ್ಗೆ ಅವ್ರನ್ನ ನಾವು ನೀನ್ ಯಾವ ದಾಸಯ್ಯ ಅಂತಲೂ ಲೆಕ್ಕ ಮಾಡಿಲ್ಲ ನಾವು. ಈ ಪ್ರಕರಣದಲ್ಲಿ ನಿಮ್ಮ ಹೆಸರು ಬಂದದ್ರಿಂದ ನಾವು ಮಾತಾಡ್ತಾ ಇದ್ದೀವಿ. ಭಾರತೀಯ ಜನತಾ ಪಾರ್ಟಿಗೆ ಒಂದು ಸಂಸ್ಕಾರ ಇದೆ, ನೈತಿಕವಾಗಿ ಜನ ಪ್ರಶ್ನೆ ಮಾಡ್ತಾರೆ ಅಂತ ಗೊತ್ತಾದಾಗ ಈಶ್ವರಪ್ಪನವರು ರಾಜೀನಾಮೆ ಕೊಟ್ಟಿದ್ದಾರೆ. ಎನ್ಕ್ವೈರಿ ಮುಗಿಸ್ಕೊಂಡು ತಪ್ಪಿತಸ್ಥರಲ್ಲ ಅಂತ ಗೊತ್ತಾದ್ಮೇಲೆ ಒಳಗಡೆ ಬಂದಿದ್ದಾರೆ. ನೀವು ಅದು ಮಾಡ್ರಿ.
ನಾಗೇಂದ್ರ ರಿಸೈನ್ ಮಾಡಿ ಜೈಲ್ಗೆ ಹೋಗಿರ್ಲಿಲ್ವಾ? ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಗರಣದಲ್ಲಿ ನಾಗೇಂದ್ರ ರಾಜೀನಾಮೆ ಕೊಡ್ಲಿಲ್ವಾ? ಯಾಕೆ? ಅವ್ರ ಹಿಂದೆ ರಾಜಕೀಯ ಒತ್ತಡ ಇಲ್ಲ ಅಂತ ರಾಜೀನಾಮೆ ಕೊಡಿಸ್ಬಿಟ್ರಿ. ಇಲ್ಲಿ ಎಐಸಿಸಿ ಅಧ್ಯಕ್ಷರಿದ್ದಾರೆ, ಪ್ರಿಯಾಂಕ್ ಖರ್ಗೆ ಅವರ ತಂದೆ. ಆ ಕಾರಣಕ್ಕೆ ರಾಜೀನಾಮೆ ಕೊಡೋದಕ್ಕೆ ಹಿಂದೆ ಮುಂದೆ ನೋಡ್ತಾ ಇದ್ದೀರಾ?